ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಆಪ್ಷನ್ ಚೈನದ ಬಗ್ಗೆ ಕಲಿಯೋಣ ನೋಡ್ರಿ. ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂದ್ರೆ ಆಪ್ಷನ್ ಚೈನದ ಬಗ್ಗೆ ಯಾರು ಹೆಚ್ಚಾಗಿ ಕಲ್ಸಂಗಿಲ್ಲ option trading ಬಗ್ಗೆ. ಅನಾನ ವೀಕ್ಷಕರೇ, ಈ ವಿಡಿಯೋನ ಫ್ರೀನಾಗ ಮಾಡತ್ತೀನಿ ನಾನು. ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋದು, ಫುಲ್ ವಿಡಿಯೋನ ನೋಡ್ರಿ. ಮತ್ತು ಒಂದೇನ್ರಿ ಮಿಸ್ ಮಾಡ್ಕೊಂಡೆ ಅಂದ್ರೆ ನಿಮಗೆ ಏನೂ ತಿಳಿಯಂಗಿಲ್ಲ, ಯಾಕಂದ್ರೆ ಭಾಳ ಕಾಂಪ್ಲಿಕೇಟೆಡ್ ಐತಿ ಟಾಪಿಕ್. ನೋಡ್ರಿ ವೀಕ್ಷಕರೇ, option chain ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ನಾವು ಒಂದು ಯಾವ್ದೇ ಟ್ರೇಡನ್ನು ತೊಗೋಬೇಕಂತಂದ್ರೆ ಯಾವ್ಯಾವ ರೀತಿಯಾಗಿ ನೋಡ್ತೀವಿ ಅಂತ ನೀವು ತಿಳ್ಕೊಬೋದ. ಚಾರ್ಟ್ ಅನಾಲಿಸಿಸ್ ಅನ್ನ ಮಾಡ್ತೇವೆ. ಒಂದು ಯಾವುದೇ ಸ್ಟಾಕ್ನಾಗ ಟ್ರೇಡನ್ನು ತೊಗೋಬೇಕಂದ್ರೆ ಅದ್ರದ್ದು ಚಾರ್ಟ್ ಅನಾಲಿಸಿಸ್ ಅಥವಾ ಕ್ಯಾಂಡಲ್ ಸ್ಟಿಕ್ ಯಾವ್ದಾಗೈತಿ ಎಲ್ಲ ನೋಡ್ತೇವೆ. ಎರಡನೇದು ಏನು ನೋಡ್ತೇವೆ ಅಂತಂದ್ರೆ ಆಪ್ಷನ್ಸ್ ಅದ ಸ್ಟಡಿ ಮಾಡ್ತೇವೆ. ಯಾವ ಸ್ಟ್ರೈಕ್ ಪ್ರೈಸ್ದು ಆಪ್ಷನನ್ನು ನಾವು ಬೈ ಮಾಡ್ಬೇಕು, ಸ್ಟ್ರೈಕ್ ಪ್ರೈಸ್ ಅಂದ್ರೆ ಏನೇನು ಗೊತ್ತಿರಲಿಲ್ಲ ಅಂದ್ರೆ ಅದ್ರ ಬಗ್ಗೆನೂ ಎಲ್ಲ ವಿಡಿಯೋ ಮಾಡೀನಿ. ನೀವು ಸುಮ್ಮ ಒಂದೆರಡು ವಿಡಿಯೋ ನೋಡೋಕ್ಕಿಂತ ನನ್ನ ಪ್ಲೇಲಿಸ್ಟ್ ಐತಿ ಇದು option trading ಬಗ್ಗೆ, ಎಲ್ಲ ಒಂದನೇದಿಂದ ಎಲ್ಲ ನೋಡ್ಕೊಂಬರ್ರಿ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ಆಪ್ಷನ್ ಅದ ನಾವು ಸ್ಟ್ರೈಕ್ ಪ್ರೈಸ್ ಸ್ಟಡಿ ಮಾಡ್ತೇವೆ. ನೆಕ್ಸ್ಟ್ ನಾವು ಪ್ರೈಸ್ ಆಕ್ಷನ್ ಬಗ್ಗೆ ತಿಳ್ಕೊತೀವಿ. ಪ್ರೈಸ್ ಆಕ್ಷನ್ ಅಂತನೂ ಏನಂತ ನಾ ಮಾಡೀನಿ, basic to advance stock market class ಅಂತ ಒಂದು ಪ್ಲೇಲಿಸ್ಟ್ ಮಾಡೀನಿ. ಅದ್ರಾಗ ನಾವು ಎಕ್ಸಾಂಪಲ್ ತೊಗೋಬೋದ, ಡಬಲ್ ಬಾಟಮ್, ಡಬಲ್ ಟಾಪ್ ಇವ್ರ ಬಗ್ಗೆ ಕಲ್ಸೇನಿ. ನಾವು ಹಿಂಗೂ ನೋಡಿ ಸ್ಟಡಿ ಮಾಡ್ತೀವಿ. ಮತ್ತೊಂದು ಏನು ನೋಡಿ ಸ್ಟಡಿ ಮಾಡ್ತೇವೆ ಅಂತಂದ್ರೆ ಡೇಟಾ ಅನಾಲಿಸಿಸ್ ಅನ್ನ ನೋಡಿ ಸ್ಟಡಿ ಮಾಡ್ತೇವೆ. ಡೇಟಾನ ನೋಡಿ ಸ್ಟಾಕ್ ಮ್ಯಾಗ ಹೋಗ್ತೈತೋ ಏನು ಕೆಳ ಬೀಳ್ತೈತೋ ಅಂತ ನಾವು ತಿಳ್ಕೊತೀವಿ. ಸ್ಟಾಕ್ ಅಷ್ಟೇ ಇಲ್ಲ, ಇಂಡೆಕ್ಸು ಸಹ ನಾವು ಮ್ಯಾಗ ಹೋಗ್ತೈತಿನ ಕೆಳ ಬರ್ತೈತೆ ಅಂತ ಡೇಟಾನ ನೋಡಿ ತಿಳ್ಕೊಬೋದು. ವೀಕ್ಷಕರೇ, ಡೇಟಾ ಅನಾಲಿಸಿಸ್ನಾಗನ ಆಪ್ಷನ್ ಚೈನ ಬರ್ತೈತಿ. ನಾನು ಇವತ್ತು ನಾವು ಡೇಟಾ ಅನಾಲಿಸಿಸ್ನಾಗ ಬರೋ ಆಪ್ಷನ್ ಚೈನದ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, option chain ಬಗ್ಗೆ ತಿಳ್ಕೊಬೇಕಂತಂದ್ರೆ ನೀವು ಮೊದಲು ಏನು ಮಾಡ್ಬೇಕಂತಂದ್ರೆ ವೀಕ್ಷಕರೇ, ಗೂಗಲ್ನಾಗ ಹೋಗಿ NSE option chain ಅಂತ ಸರ್ಚ್ ಮಾಡ್ಬೇಕು. ಮತ್ತು ಒಂದೇದು ವೆಬ್ಸೈಟ್ ಮ್ಯಾಗ ಹೋಗ್ಬೇಕು NSEದವ್ರದ್ದು. ನೋಡ್ಬೋದು ವೀಕ್ಷಕರೇ, option chain ಅಂತಂದ್ರೆ ಈ ಥರ ಎಲ್ಲ ಬಂದ್ಬಿಡ್ತೈತಿ. ಒಂದೇ ಸಲ ಇದು ನೋಡವ ಅಂಜ್ಬಿಡ್ತಾನೆ, ಇದೇನಪ್ಪ ಎಲ್ಲ ಐತಿ, ಇದೆಲ್ಲ ಹೆಂಗೆ ತಿಳ್ಕೊಲ್ಲಿ ಅಂತ. ಬಟ್ ವೀಕ್ಷಕರೇ, ಇದು ಏನೂ ಇಲ್ಲ, ನಾ ಎಲ್ಲ ಫುಲ್ ಈಸಿ ವೇನ ತಿಳ್ಕೊತೀನಿ. ಇದೇನು ಕಾಣತೈತಿ ಇದ್ರಾಗ ಒಂದು ಸ್ವಲ್ಪ ಕೆಲವೊಂದು ಉಪಯೋಗನೂ ಇಲ್ಲ, ಅವ್ರು ಬರೇ ಕೊಟ್ಟಾರ. ನೋಡ್ರಿ ವೀಕ್ಷಕರೇ, ಇಲ್ಲಿ ನಾ ತೋರಿಸ್ತೇನೆ ಎಕ್ಸಾಂಪಲ್. ಆಪ್ಷನ್ ಚೈನ್ಯಾಗ ಒಂದೇದು ಇಲ್ಲಿ ಇರ್ತೈತಿ, ನೋಡ್ಬೋದು. ಇಲ್ಲಿ ನೀವು ಯಾವ ಇಂಡೆಕ್ಸ್ ಬೇಕಿದ್ದ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ನಿಫ್ಟಿ ಅಂತ ಸೆಲೆಕ್ಟ್ ಮಾಡೀನಿ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟಾಕ್ಗಳು ಪರ್ಟಿಕ್ಯುಲರ್ F&O ಸ್ಟಾಕ್ಗಳು ಇರ್ತಾವೆ. ನಿಮಗೆ ನಿಫ್ಟಿ ಅಥವಾ ಯಾವುದು ಇಂಡೆಕ್ಸ್ ಸ್ಟಡಿ ಮಾಡೋದಿಲ್ಲ, ಯಾವುದೇ ರಿಲಯನ್ಸ್ದಾಗಲಿ ಯಾವುದೇ F&O ಸ್ಟಾಕದ ಬಗ್ಗೆ ಆಪ್ಷನ್ ಚೈನನ್ನು ಡಿಟೇಲ್ ಅನಾಲಿಸಿಸ್ ಮಾಡ್ಬೇಕಂದ್ರೆ ನೀವು ಇಲ್ಲಿ ಹೋಗಿ ಯಾವ ಥರದನ್ನು ಮಾಡ್ಬೋದು. ನೋಡ್ಬೋದು ಇಲ್ಲಿ ವೀಕ್ಷಕರೇ, ಇದಾವೆ ಬಿರ್ಲಾ ಸಾಫ್ಟ್ ಆಗಲಿ, BL ಆಗಲಿ, ಇಲ್ಲೆಲ್ಲ ಹೋಗಿ ನೀವು ಮಾಡ್ಬೋದು. ಮತ್ತು ಇಲ್ಲಿ ನೋಡ್ಬೋದು ಎಕ್ಸ್ಪೈರಿ ಡೇಟ್, ಇಲ್ಲಿ ಯಾವ ಎಕ್ಸ್ಪೈರಿ, ಈಗ ನೆಕ್ಸ್ಟ್ ಬರೋ ಎಕ್ಸ್ಪೈರಿ ಯಾವ್ದು ಅಂತಂದ್ರೆ ವೀಕ್ಷಕರೇ ನಂದು 5 ಡಿಸೆಂಬರ್ಗೆ ಐತಿ. ಅದ್ರ ಬಿಟ್ಟು ಇನ್ನೊಂದು ಎಕ್ಸ್ಪೈರಿ ನೀವು ಯಾವುದೇ ಸ್ಟ್ರೈಕ್ ಪ್ರೈಸನ್ನು ತೊಗೋಬೇಕಂದ್ರೆ 12 ಡಿಸೆಂಬರ್ದು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಇವೆಲ್ಲ ಎಕ್ಸ್ಪೈರಿಗಳು ವೀಕ್ಷಕರೇ. ಈಗ ನಾ ನೆಕ್ಸ್ಟ್ ಬರೋ ಎಕ್ಸ್ಪೈರಿ ಇದನ್ನು ಸೆಲೆಕ್ಟ್ ಮಾಡೇನಿ. ಮತ್ತು ಇಲ್ಲಿ ಪರ್ಟಿಕ್ಯುಲರ್ ಒಂದು ಸ್ಟ್ರೈಕ್ ಪ್ರೈಸ್ ಅದನ್ನು ನೀವು ಏನರೇ ಸ್ಟಡಿ ಮಾಡೋರಿದ್ರೆ, ಈಗ ನಿಫ್ಟಿ ಕರೆಂಟ್ ಪ್ರೈಸ್ ನಡೆದೈತಿ 24,000 ಸುಮಾರು ನಡೆದೈತಿ. ಈಗ ಮಾರ್ಕೆಟ್ ಓಪನ್ ಐತಿ, ಮ್ಯಾಕ್ ಆಗತೈತಿ ಅಂದ್ರೂ ಹಿಡ್ಕೊಂಬಿಡ್ರಿ 24,000 ಕಡೆ ನಿಫ್ಟಿ ಐತಿ. ಅಂದರೆ ನೀವು ಇಲ್ಲಿ ಬರೇ ಹೋಗಿ 24,000 ಸ್ಟ್ರೈಕ್ ಪ್ರೈಸ್ ಇಲ್ಲಿ ನೋಡ್ಬೋದು. ಇಲ್ಲಿ 23,000 ಇವೆಲ್ಲ ಇದಾವಲ್ಲ ರೀ. ಇಲ್ಲಿ ಹೋಗಿ ನೀವು 24,000 ಅದನ್ನು ಪರ್ಟಿಕ್ಯುಲರ್ ಸ್ಟಡಿ ಮಾಡ್ಬೋದು. ಹಿಂಗೆ ಮಾಡಿನೂ ನೀವು ಇಲ್ಲಿ ನೋಡ್ಬೋದು ವೀಕ್ಷಕರೇ. ಬಟ್ ನಾವೇನು ಮಾಡೋಣ, ಓವರ್ ಆಲ್ ಎಲ್ಲ ಸ್ಟಡಿ ಮಾಡೋಣ ನಿಫ್ಟಿದ ತಿಳಿತ್ರಿ. ನೀವು ಯಾವ್ದು ಬೇಕಾದ್ರೂ ಮಾಡ್ಬೋದು. ಇಲ್ಲಿ ನೋಡ್ಬೋದು ಬ್ಯಾಂಕ್ ನಿಫ್ಟಿ ಇದಾವೆ, ಫಿನ್ ನಿಫ್ಟಿ ಇದಾವೆ. ಬಟ್ ಈಗ ನಿಫ್ಟಿದು ಮಾಡೋಣ ವೀಕ್ಷಕರೇ. ಇಲ್ಲಿ ನೋಡ್ಬೋದ, ಒಂದೇದ ಫಸ್ಟ್ ಇಲ್ಲಿ ಕಾಣ್ತೈತಿ ನಿಮಗೆ ಕಾಲ್ಸ್ ಅಂತ ಕಾಣತೈತಿ, ಈ ಸೈಡ ಪುಟ್ಸ್ ಐತಿ.
ಇದು ನಡಕ ಸ್ಟ್ರೈಕ್ ಪ್ರೈಸ್ ಐತಿ ವೀಕ್ಷಕರೇ. ಈ ಸ್ಟ್ರೈಕ್ ಪ್ರೈಸ್ಗೆ ಹಿಂಗೆ ಒಂದು ಗೆರೆ ಕೊರದ್ನೆ ಅಂದ್ರೆ ಈ ಸೈಡ್ ಎಲ್ಲ ಏನು ಡೇಟಾ ಐತಿ ಇದು ಕಾಲ್ಸ್ ಐತಿ, ಈ ಸೈಡ್ ಏನು ಡೇಟಾ ಐತ್ಲ ರೀ ಇದೆಲ್ಲ ಈ ಲೈನ್ ಇದು ಈ ಸೈಡ ಎಲ್ಲ ಪುಟ್ಸ್ ಡೇಟಾ. ಬಟ್ ವೀಕ್ಷಕರೇ, ಇದೆಲ್ಲ option chain ಐತ್ಲ ರೀ, ಇದು ಫುಲ್ option chain, ಇದು ಆಪ್ಷನ್ ಸೆಲ್ಲರ್ ಪರ್ಸ್ಪೆಕ್ಟಿವ್ಲೇ ಐತಿ. ಆಪ್ಷನ್ ಸೆಲ್ಲರ್ ಪ್ರಕಾರ ಇದ್ದ ಡೇಟಾ ಐತಿ. ಆಪ್ಷನ್ ಸೆಲ್ಲರ್ ಅಂತಂದ್ರೆ ವೀಕ್ಷಕರೇ ನಿಮಗೆ ಗುರ್ತನೇ ಇರ್ಬೋದು, ಆಪ್ಷನ್ ಸೆಲ್ಲರ್ ಯಾವಾಗನು ಮಾರ್ಕೆಟ್ ಮ್ಯಾಗ ಹೋಗ್ತೈತಿ ಅಂತಂತ ಅವ್ನು ಗುರ್ತಿದ್ರೆ ಅವ ಏನು ಮಾಡ್ತಾನೆ ಅಂದ್ರೆ ಪುಟ್ಟನ್ನು ಸೆಲ್ ಮಾಡ್ತಾನೆ. ಮತ್ತು ಮಾರ್ಕೆಟ್ ಏನರೇ ಬೀಳ್ತೈತಿ ಅಂತ ಅವಂಗ ಅನ್ಸಿತ್ತಂದ್ರೆ ಅವ ಕಾಲನ್ನು ಸೆಲ್ ಮಾಡ್ತಾನೆ. ಅನಾನ ವೀಕ್ಷಕರೇ, ಇಲ್ಲಿ ಕಾಲ್ಸ್ ಅಂತಂದ್ರೆ ನಾವೇನು ತಿಳ್ಕೊತೇವಿ, ಬುಲ್ಲಿಶ್ ಅಂತ ತಿಳ್ಕೊತೀವಿ. ಬಟ್ ಇಲ್ಲಿ ಕಾಲ್ಸ್ ಏನೈತಲ್ಲ ರೀ, ಇದು ಆಪ್ಷನ್ ಸೆಲ್ಲರ್ ಪರ್ಸ್ಪೆಕ್ಟಿವ್ ಐತಿ. ಅನಾನ ಇದು ಕಾಲ್ಸ್ ಈ ಸೈಡ್ದೆಲ್ಲ ಡೇಟಾ ಏನೈತಿ ಇದು ಎಲ್ಲ ನೆಗೆಟಿವ್ ಅಂತಂದ್ರೆ ಸೆಲ್ಲರ್ಸ್ ಡೇಟಾ ಐತಿ, ಅಂತಂದ್ರೆ ಇದೆಲ್ಲ ನೆಗೆಟಿವ್ ಡೇಟಾ. ಮತ್ತು ಈ ಸೈಡ್ ಏನೈತಲ್ಲ ರೀ ಪುಟ್ಸ್ ಡೇಟಾ, ಇದೆಲ್ಲ ಪಾಸಿಟಿವ್. ಯಾಕಂದ್ರೆ ಆಪ್ಷನ್ ಸೆಲ್ಲರ್ಗೆ ಏನ್ರೆ ಮಾರ್ಕೆಟ್ ಮ್ಯಾಗ ಹೋಗ್ತೈತೆ ಅನ್ನಿಸ್ರ ಅವ ಪುಟ್ಟನ್ನು ಸೆಲ್ ಮಾಡ್ತಾನೆ. ನನ್ನ ಪುಟ್ಟದ ಏನು ಡೇಟಾ ಐತಿ ಇದೆಲ್ಲ ಪಾಸಿಟಿವ್ ಡೇಟಾ, ಇದು ಕಾಲ್ದ ಏನು ಡೇಟಾ ಐತಿ ಇದೆಲ್ಲ ನೆಗೆಟಿವ್ ಡೇಟಾ. ಹೆಚ್ಚು ತಲೆ ಕೆಡ್ಸ್ಕೊಬೇಡ್ರಿ, ಇನ್ನೊಂದು ಸಲ ಹೇಳ್ಬಿಡ್ತೇನೆ. ಈ ಕಾಲ್ಸ್ನಾಗ ಏನೇನು ಡೇಟಾ ನಮಗೆ ಸಿಗ್ತೈತಲ್ಲ ರೀ ಇದೆಲ್ಲ ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡ್ತೈತಿ. ಪುಟ್ಸ್ನಾಗ ಏನು ಡೇಟಾ ಸಿಗ್ತೈತಲ್ಲ ರೀ ಇದೆಲ್ಲ ಸಪೋರ್ಟ್ ಆಗಿ ವರ್ಕ್ ಆಗ್ತೈತಿ. ಇಷ್ಟ ಅಂತ ತಿಳ್ಕೊಂಬಿಡ್ರಿ. ಇದು ಆಪ್ಷನ್ ಚೈನನ್ನು ನೋಡಿ ನಾವು ಮೇನ್ ಅಂದ್ರೆ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ಕಂಡು ಹಿಡಿತೀವಿ. ಈಗ ಹೆಂಗೆ ಕಂಡು ಹಿಡಿಯೋದು ಅಂತ ಹೇಳ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇದು ನಮಗೆ NSE website ಮ್ಯಾಗ ಇದು ಸರ್ಕಾರಿ ವೆಬ್ಸೈಟ್ ಐತಲ್ಲ ರೀ, ಫ್ರೀ ಐತಿ. ಇದೆಲ್ಲ ನಮ್ಗೆ ಭಾಳ ಕಾಂಪ್ಲಿಕೇಟ್ ಮಾಡತೈತಿ. ಇವು ಸುಮ್ಮ ಏನು ಉಪಯೋಗನೇ ಇಲ್ಲ. ಇವು ನೋಡ್ರಿ ವಾಲ್ಯೂಮ್ ಅಂತ ಐತಿ. ವಾಲ್ಯೂಮ್ ಅಂತಂದ್ರೆ ಒಂದು ಕ್ವಿಕ್ಕಾಗಿ ಹೇಳ್ಬಿಡ್ತೇನೆ ಸುಮ್ಮ ನಿಮಗೆ ಗೊತ್ತಾಗಲಿ ಅಂತ. ಇದ್ರದ್ದು ಏನು ಹೆಚ್ಚೇನು ಉಪಯೋಗ ಇಲ್ಲ. ವಾಲ್ಯೂಮ್ ಅಂತಂದ್ರೆ ಎಷ್ಟು ಬಾಯಿಂಗ್ ಎಷ್ಟು ಸೆಲ್ಲಿಂಗ್ ಆತಂತ ನಮಗೆ ವಾಲ್ಯೂಮ್ನಾಗ ಗುರ್ತಾಗ್ತೈತಿ. ಮತ್ತು ವೀಕ್ಷಕರೇ, ಇಲ್ಲಿ IV ನೋಡ್ಬೋದು. IV ಅಂತಂದ್ರೆ ಇಂಪ್ಲಾಯ್ಡ್ ವೊಲಟೈಲಿಟಿ. ವೊಲಟೈಲಿಟಿ ಯಾವ ಸ್ಟ್ರೈಕ್ ಪ್ರೈಸ್ನಾಗ ಹೆಚ್ಚಿರ್ತೈತಲ್ಲ ರೀ ಇದು IV, ಅಲ್ಲಿ ವೊಲಟೈಲಿಟಿ ಹೆಚ್ಚಿರ್ತೈತಿ ಅಂತಂದ್ರೆ ಆ ಸ್ಟ್ರೈಕ್ ಪ್ರೈಸಿಗೆ ಹೋಗೋಣ ಮಾರ್ಕೆಟ್ ಇರೋದು ಬೀಳೋದು ಹೆಚ್ಚಾಗ್ತೈತಿ. ಅನಾನ ವೀಕ್ಷಕರೇ ಇದು IV. ಮತ್ತು ಇವು ಉಳಿದಿದ್ದು ಏನೇನಿದಾವೆ ಇವೇನೂ ಉಪಯೋಗ ಇಲ್ಲ. ಈ ಸ್ಟ್ರೈಕ್ ಪ್ರೈಸ್ ಒಂದು ಉಪಯೋಗ ಐತಿ. ಸ್ಟ್ರೈಕ್ ಪ್ರೈಸ್ ಅಂತಂದ್ರೆ ನಿಮಗೆ ಗುರ್ತೈತೆ. option trading ಬಗ್ಗೆ ನೀವು ಸ್ವಲ್ಪ ಏನಾರ ನಾಲೆಜ್ ಇದ್ರೆ ಅಥವಾ ನನ್ನ ಹಿಂದಿನ ವಿಡಿಯೋ ಗುರ್ತಿದ್ರೆ ಸ್ಟ್ರೈಕ್ ಪ್ರೈಸ್ ಅಂತಂದ್ರೆ ಮಾರ್ಕೆಟ್ ಯಾವ ಕಡೆ ಹೋಗ್ಬೋದು ಅಂತ ನೀವು ಸ್ಟ್ರೈಕ್ ಪ್ರೈಸ್ ಸೆಲೆಕ್ಟ್ ಮಾಡ್ತಿರಲ್ಲ ರೀ, ಇದು ಸ್ಟ್ರೈಕ್ ಪ್ರೈಸ್ ಇದಾವೆ ಇವೆಲ್ಲ. ಬಟ್ ವೀಕ್ಷಕರಿಂದ ಸರ್ಕಾರಿ ವೆಬ್ಸೈಟ್ ಇರೋದ್ರಿಂದ ಇವೆಲ್ಲ ಏನೇನೋ ಭಾಳ ಕೊಟ್ಟಾರ, ಕಾಂಪ್ಲಿಕೇಟೆಡ್ ಆಗೈತಿ, ಹೆಚ್ಚು ತಿಳಿವಾತ. ನಾನು ನಾವೇನು ಮಾಡೋಣ ಅಂತಂದ್ರೆ ವೀಕ್ಷಕರೇ, ಒಂದು ವೆಬ್ಸೈಟ್ ಐತಿ, ಆ ವೆಬ್ಸೈಟನ್ನು ಯೂಸ್ ಮಾಡೋಣ. ಅದ್ರ ಹೆಸರು ಏನಂತಂದ್ರೆ Sensibull. ವೀಕ್ಷಕರೇ, ಗೂಗಲ್ನಾಗ ಹೋಗಿ Sensibull option chain ಅಂತ ಹೊಡೆದ್ರೆ ಅಂದ್ರೆ ವೀಕ್ಷಕರೇ Sensibull ವೆಬ್ಸೈಟ್ ಓಪನ್ ಆಗ್ತೈತಿ. ಮತ್ತು ಇಲ್ಲಿ ಅನಾಲಿಸಿಸ್ನಾಗ ಹೋಗಿ ಇಲ್ಲಿ option chain ಅಂತ ಐತ್ಲ ರೀ ಆಪ್ಷನ್, ಇದನ್ನು ಸೆಲೆಕ್ಟ್ ಮಾಡಿರಿ. ಈ ಥರ option chain ಓಪನ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, ಇಲ್ಲಿನೂ ಸೇಮ್ ಅದ ಸೇಮ ಡೇಟಾ ಬಂದೈತಿ. ಬಟ್ ಇಲ್ಲಿ ಎಷ್ಟು ಕಾಂಪ್ಲಿಕೇಟೆಡ್ ಐತಿ, ಇಲ್ಲಿ ಅಷ್ಟೇ ಈಸಿನಾಗ ತೋರ್ಸ್ಯಾರ. ಮತ್ತು ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಕಾಲ್ಸ್ ಅಂತ ಬರ್ದೈತ್ಲ ರೀ, ಇಲ್ಲಿ ಇವ್ರ ಕೆಂಪು ಕೊಟ್ಟಾರ, ಪುಟ್ಸ್ ಅಂದ್ರೆ ನೋಡ್ಬೋದು ಇಲ್ಲಿ ಗ್ರೀನ್ ಕೊಟ್ಟಾರ ಅಂತಂದ್ರೆ ಇಲ್ಲಿ ಈಸಿ ಗುರ್ತಾಗ್ಬಿಡ್ತೈತೆ ಕಲರ್ಲೆ, ಹೌದಪ್ಪ ಇದೆಲ್ಲ ಬುಲ್ಲಿಶ್ ಡೇಟಾ ಐತಿ, ಈ ಸೈಡೆಲ್ಲ ಬೇರಿಶ್ ಡೇಟಾ ಐತೆ ಅಂತ. ನೋಡ್ರಿ ವೀಕ್ಷಕರೇ, ಇಲ್ಲಿ ನೋಡ್ಬೋದ ಒಂದೇದ OI ಐತಿ, ಇಲ್ಲಿ ನೋಡ್ಬೋದು OI.
OI ಅಂತಂದ್ರೆ ವೀಕ್ಷಕರೇ ಓಪನ್ ಇಂಟ್ರೆಸ್ಟ್. ಮೇನ್ ವೀಕ್ಷಕರೇ, ನಮ್ಗೆ ಆಪ್ಷನ್ ಚೈನ್ನಾಗ ಓಪನ್ ಇಂಟ್ರೆಸ್ಟನ್ನು ನೋಡೋದಿರ್ತೈತಿ. ಓಪನ್ ಇಂಟ್ರೆಸ್ಟ್ ಅಂತಂದ್ರೆ ವೀಕ್ಷಕರೇ ಎಕ್ಸಾಂಪಲ್ ತಿಳ್ಕೊಬೋದ, ಆಪ್ಷನ್ ಸೆಲ್ಲರ್ ಯಾವ ಸ್ಟ್ರೈಕ್ ಪ್ರೈಸ್ನಾಗ ಹೆಚ್ಚು ತೊಗೊಳತ್ತಾರ ಅಂತ ನಮಗೆ ಗುರ್ತಾಗ್ತೈತಿ. ಆಪ್ಷನ್ ಸೆಲ್ಲರ್ ಯಾವ ಸ್ಟ್ರೈಕ್ ಪ್ರೈಸನ್ನು ತೊಗೊಳತ್ತಾರ ಅಂತ ನಮಗೆ ಗುರ್ತಾತಂತಂದ್ರೆ ಅದನ್ನು ನಾವು ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಲೆವೆಲ್ ಅಂತ ತಿಳ್ಕೊಬೋದು, ಅದನ್ನು ಅಸ್ಯೂಮ್ ಮಾಡ್ಕೋಬೋದು. ಯಾಕಂತಂದ್ರೆ ವೀಕ್ಷಕರೇ, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೇಕಂದ್ರೆ ಭಾಳ ರೊಕ್ಕ ಹತ್ತತಾವ. ಆಪ್ಷನ್ ಬೈ ಮಾಡೋಕೆ ನಿಮಗೆ ಗೊತ್ತೈತಿ 5-6 ಸಾವಿರ ಹತ್ತೈತಿ, ಬಟ್ ಆಪ್ಷನ್ ಸೆಲ್ಲಿಂಗ್ ಮಾಡೋಕೆ ಭಾಳ ರೊಕ್ಕ ಹತ್ತಾವ ವೀಕ್ಷಕರೇ. ಭಾಳ ರೊಕ್ಕ ಯಾರ ಕಡೆ ಇರ್ತಾವೆ ರೀ? ಮ್ಯೂಚುವಲ್ ಫಂಡ್ದವ್ರ ಕಡೆ ಇರ್ತಾವೆ, ದೊಡ್ಡ ದೊಡ್ಡ ಮಂದಿ ಕಡೆ ಇರ್ತಾವೆ. ನಾನು ವೀಕ್ಷಕರೇ ಭಾಳ ರೊಕ್ಕ ಹಚ್ಚೋರ ಯಾವಾಗಲೂ ಭಾಳ ಶಾಣೆ ಇರ್ತಾರೆ, ಭಾಳ ಸ್ಟಡಿ ಮಾಡಿರ್ತಾರೆ. ನಾನು ಅವ್ರಿಗೆ ಯಾವ ಸ್ಟ್ರೈಕ್ ಪ್ರೈಸ್ನಾಗ ಅವ್ರು ಎಲ್ಲಿ ಹೆಚ್ಚು ರೊಕ್ಕ ಹಚ್ತಾರಲ್ಲ ರೀ, ಅದನ್ನು ನಾವು ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಅಂತ ತಿಳ್ಕೊಬೋದು. ಯಾಕಂದ್ರೆ ಅವರೆಲ್ಲ ಫುಲ್ ಕಲ್ತಿರ್ತಾರೆ, ಫುಲ್ ಅನಾಲಿಸಿಸ್ ಮಾಡಿರ್ತಾರೆ. ಅದ ಕಾರಣ ವೀಕ್ಷಕರೇ ಇನ್ನು ನಿಮಗೆ ತಿಳಿದೈತೆ ಅಂತ ಅನಿಸ್ತೈತೆ ನಂಗೆ. ನೋಡ್ರಿ, ಇಲ್ಲಿ OI ಅಂತಂದ್ರೆ ಓಪನ್ ಇಂಟ್ರೆಸ್ಟ್ ಅಂತಂದ್ರೆ ಇಲ್ಲಿ ನಮಗೆ ಏನು ಗೊತ್ತಾಗ್ತೈತೆ ಅಂದ್ರೆ ಎಷ್ಟು ಆಪ್ಷನ್ ಸೆಲ್ಲರ್ಗಳ ಯಾವ ಸ್ಟ್ರೈಕ್ ಪ್ರೈಸ್ನಾಗ ಎಷ್ಟು ಇಂಟ್ರೆಸ್ಟನ್ನು ತೋರ್ಸಾತಾರ. ಇಂಟ್ರೆಸ್ಟ್ ಓಪನ್ ಇಂಟ್ರೆಸ್ಟ್ ಅಂತ ಐತ್ಲ ರೀ, ಎಲ್ಲಿ ಹೆಚ್ಚು ರೊಕ್ಕ ಹಾಕತ್ತಾರ, ಯಾವ ಸ್ಟ್ರೈಕ್ ಪ್ರೈಸ್ನಾಗ ಹೆಚ್ಚು ಇಂಟ್ರೆಸ್ಟ್ ತೋರ್ಸಾತಾರ ಅಂತ ನಮಗೆ OI ಗುರ್ತಾಗ್ತೈತಿ. ಮತ್ತು ಈ ಸೈಡ್ ನೋಡ್ಬೋದು OI change ಐತಿ ಅಂತಂದ್ರೆ ಓಪನ್ ಇಂಟ್ರೆಸ್ಟ್ ಚೇಂಜ್ ಅಂತ ಐತಿ. ಇದು ನೋಡ್ರಿ ಸೇಮ್ ಈ ಸೈಡನ್ನು OI ಏನೈತಿ ಇದು ಸೇಮ, ಈ ಸೈಡು ಏನೈತಿ ಸೇಮ, ಬಟ್ ಕಾಲ್ ಪುಟ್ಟ ಎಷ್ಟೈತಿ ನಿಮ್ಗೆ ಗುರ್ತೈತಿ ಹೇಳೇನ. ನೋಡ್ಬೋದು ವೀಕ್ಷಕರೇ, OI change ಅಂತಂದ್ರೆ ಇವತ್ತಿನ ದಿನ ಎಷ್ಟು ಚೇಂಜ್ ಆತ. ಈಗ ಓಪನ್ ಇಂಟ್ರೆಸ್ಟ್ ಇಲ್ಲಿ ನೋಡ್ಬೋದ, ಈ ಸ್ಟ್ರೈಕ್ ಪ್ರೈಸ್ 23,000ಗೆ ಎಷ್ಟಿದಾವೆ ರೀ, 49 ಲ್ಯಾಕ್ ಇದಾವ ಪುಟ್ ಸೈಡ್. ಮತ್ತು ಇಲ್ಲಿ ಇವತ್ತು ಎಷ್ಟು ಚೇಂಜ್ ಆತ ಅಂತಂದ್ರೆ 7% ಚೇಂಜ್ ಆತ. ವೀಕ್ಷಕರೇ, ಯಾವಾಗೂ ಒಂದೊಂದು ಸಲ ಏನಾಗ್ತೈತೆ ಅಂತಂದ್ರೆ ಓಪನ್ ಇಂಟ್ರೆಸ್ಟ್ ಒಂದೊಂದು ಸಲ ಸೇಮ ಇರ್ತೈತೆ ರೀ. ಈಗ ಇಲ್ಲಿ 3 ಲಕ್ಷ ಐತಂದ್ರೆ ಇಲ್ಲಿ 3 ಲಕ್ಷ ಇದ್ಬಿಡ್ತೈತಿ. ಅವಾಗ ನಾವು ಏನು ನೋಡ್ಬೇಕಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಚೇಂಜ್ ಇನ್ OI ಇವತ್ತು ಎಷ್ಟು ಚೇಂಜ್ ಆತಂತ ನೋಡ್ಬೇಕಾಗ್ತೈತಿ. ಇವತ್ತೇನಾರ ಹೆಚ್ಚಾತಂದ್ರೆ ಅದಕ್ಕೆ ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ತಿಳ್ಕೊಬೋದು. ಈಗ ಬಾರಿ ವೀಕ್ಷಕರೇ, ನಿಮಗೆಲ್ಲ ಆಲ್ಮೋಸ್ಟ್ ತಿಳಿದೈತೆ ಅನ್ನಿಸ್ತೈತಿ. ಈಗ ಪ್ರಾಕ್ಟಿಕಲಿ ನೋಡ್ಬಿಡೋನು. ನೋಡ್ಬೋದು ವೀಕ್ಷಕರೇ, ಕರೆಂಟ್ ಮಾರ್ಕೆಟ್ 24,000 ನಡೆದೈತ್ರಿ. ಅನಾನ ನಾವು ಇಲ್ಲಿ ಸ್ಟ್ರೈಕ್ ನೋಡ್ರಿ, ಇಲ್ಲಿ ಇವೆಲ್ಲ ಸ್ಟ್ರೈಕ್ ಪ್ರೈಸ್ ರೀ. ಇಲ್ಲಿ ನಾವೀಗ 24,000 ಸ್ಟ್ರೈಕ್ ಪ್ರೈಸ್ ಕಡೆ ಹೋಗೋಣ. ಹಾಂ, ನೋಡ್ಬೋದು ವೀಕ್ಷಕರೇ, ಇಲ್ಲಿ 24,000 ಸ್ಟ್ರೈಕ್ ಪ್ರೈಸ್ ಕಡೆ ಬನ್ನಿನ ಇಲ್ಲಿ. ಹಾಂ ನೋಡ್ರಿ, ಇದು 24,000 ಸ್ಟ್ರೈಕ್ ಪ್ರೈಸ್. ವೀಕ್ಷಕರೇ, ಇಲ್ಲಿ ನೋಡ್ಬೋದಾ ಪುಟ್ ಸೈಡ್ ಎಷ್ಟು ಇದಾವ ಅಂತಂದ್ರೆ 56.8 ಲ್ಯಾಕ್ ಇದಾವ. ಮತ್ತು ಕಾಲ್ ಸೈಡ್ ನೋಡ್ಬೋದಾ 34 ಲ್ಯಾಕ್ ಇದಾವ. ಅಂತಂದ್ರೆ ವೀಕ್ಷಕರೇ, ಇಲ್ಲಿ ಏನು ಗುರ್ತಾಗ್ತೈತೆ ಅಂತಂದ್ರೆ ಪುಟ್ ಕಡೆ ಹೆಚ್ಚು OI interest ಐತಿ, 56 ಲಕ್ಷ ಪುಟ್ ಕಡೆ ಐತಿ, ಕಾಲ್ ಕಡೆ 34 ಲಕ್ಷ ಐತಿ. ಪುಟ್ ಕಡೆ 56 ಲಕ್ಷ ಐತಿ ಅಂತಂದ್ರೆ ನಾವೇನು ತಿಳ್ಕೊಬೋದು ಅಂತಂದ್ರೆ ಇದು 24,000 ಒಂದು ಚಲೋ ಸಪೋರ್ಟ್ ಲೆವೆಲ್ ಐತಿ. ಯಾಕಂತಂದ್ರೆ ಪುಟ್ ಕಡೆ 56 ಲ್ಯಾಕ್ ಓಪನ್ ಇಂಟ್ರೆಸ್ಟ್ ಇದಾವ, ಮತ್ತು ಅದ ಕಾಲ್ ಕಡೆ ನೋಡ್ಬೋದು 34 ಲ್ಯಾಕ್ ಇದಾವ. ಮತ್ತು ವೀಕ್ಷಕರೇ, ಇಲ್ಲಿ ಓಪನ್ ಇಂಟ್ರೆಸ್ಟ್ನಾಗ ಚೇಂಜನ್ನು ನೋಡಿರ್ಬೋದು, ಇವತ್ತು 6% ಸುಮಾರಾಗೈತಿ. ಮತ್ತು ಈ ಸೈಡ್ ನೋಡ್ಬೋದು ಕಾಲ್ ಕಡೆ 2% ಮೈನಸ್ನಾಗ ಐತಿ. ಅಂತಂದ್ರೆ ಇಲ್ಲಿ ಅಂಜಿ ತಕ್ಕೊಳತ್ತಾರ ಮೈನಸ್ನಾಗ, ಬಟ್ ಇಲ್ಲಿ ಹೆಚ್ಚಾಗತ್ತಾರ, 6% ಪ್ಲಸ್ನಾಗ ಇದ್ದಾರೆ, ಗ್ರೀನ್ನಾಗಿದ್ದಾರೆ. ಅನಾನ ವೀಕ್ಷಕರೇ, 24,000 ಒಂದು ಚಲೋ ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಅಂತ ನಾವು ಅನ್ಬೋದು.
ಅದೇ ರೀತಿ ವೀಕ್ಷಕರೇ, ಇಲ್ಲಿ ನೋಡ್ಬೋದು 25,000 ಲೆವೆಲ್ ಕಡೆ 42 ಲ್ಯಾಕ್ ಓಪನ್ ಇಂಟ್ರೆಸ್ಟ್ ಇದಾವೆ ಕಾಲ್ ಕಡೆ. ಮತ್ತು ವೀಕ್ಷಕರೇ, ಇಲ್ಲಿ 22,000 ಪುಟ್ ಕಡೆ ಇದಾವೆ. ಅಂತಂದ್ರೆ ಪುಟ್ ಕಡೆ ಭಾಳ ಕಡಿಮೆ ಓಪನ್ ಇಂಟ್ರೆಸ್ಟ್ ಇದಾವೆ. ಮತ್ತು ಇಲ್ಲಿ ನೋಡ್ಬೋದು ವೀಕ್ಷಕರೇ, ಕಾಲ್ ಕಡೆ 42 ಇದಾವೆ. ಅಂತಂದ್ರೆ 25,000 ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಕೆಲಸ ಮಾಡ್ತೈತಿ. ನೀವು ಏನೂ ಹೆಚ್ಚು ತಲೆನ ಕೆಡ್ಸ್ಕೊಬೇಡ್ರಿ ವೀಕ್ಷಕರೇ. ಇವ ಬಾರ್ಗಳು ಇದಾವೆ ನೋಡ್ರಿ, ಇವು ಕಾಣತ್ತವ್ರಿ ಬಾರ್ಗಳು, ಹಸುರ ರೆಡ್ಡ. ಇವು ಹಸುರ ರೆಡ್ಡ ಎಲ್ಲಿ ಹೆಚ್ಚು ದೊಡ್ಡ ಇರ್ತಾವಲ್ಲ ರೀ ಇವು ಯಾವ ಸ್ಟ್ರೈಕ್ ಪ್ರೈಸ್ಗೆ, ಆ ಸ್ಟ್ರೈಕ್ ಪ್ರೈಸ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡ್ತೈತಿ. ಸುಮ್ಮ ಹೆಚ್ಚು ತಲೆ ಕೆಡ್ಸ್ಕೊಬೇಡ್ರಿ ವೀಕ್ಷಕರೇ, ಎಷ್ಟು ಸಿಂಪಲ್ ಆಗಿ ತಿಳಿತೈತಿ ಅಷ್ಟು ಬೆಸ್ಟ್. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಬಾರ ನಾ ಹೇಳಿನಿ ನಿಮಗೆ 25,000 ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗ್ತೈತೆ ಅಂತ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಯಾಕೆ ಹೇಳಿನಿ ಅಂತಂದ್ರೆ ಈ ಸೈಡ್ ನೋಡ್ಬೋದು, ಇದೊಂದು ಗ್ರಾಫ್ ಐತ್ಲ ರೀ, ಇದು ಬಾರ ಇಲ್ಲಿ ಭಾಳ ದೊಡ್ಡದಿತ್ತ, ಈ ಸೈಡ್ ನೋಡ್ಬೋದು ಸಣ್ಣದೈತಿ. ಅಂತಂದ್ರೆ ಇಲ್ಲಿ ಬೇರಿಶ್ನೆಸ್ ಭಾಳ ಐತಿ ಅಂತ ಗುರ್ತಾಗ್ತೈತಿ ವೀಕ್ಷಕರೇ. ಇದು Sensibull ಪ್ಲಾಟ್ಫಾರ್ಮ್, ಇದು ಜೀರೋದಾದ ಅಕೌಂಟ್ ಇದ್ರೆ ನಿಮ್ಗೆ ಫ್ರೀಯಾಗಿ ಯೂಸ್ ಮಾಡಕ್ಕೆ ಕೊಡ್ತಾರೆ. ಅಣ್ಣ, ನಿಮ್ಮ ಕಡೆ ಜೀರೋದಾದ ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ನಾಗ ಜೀರೋದ ಡಿಮ್ಯಾಟ್ ಅಕೌಂಟ್ ಐತಿ, ಅದ್ರಲ್ಲಿ ನೀವು ಓಪನ್ ಮಾಡ್ಬೋದು. ಇಷ್ಟ ಕಾನ್ಸೆಪ್ಟ್ ವೀಕ್ಷಕರೇ, ಇದನ್ನು ಯೂಸ್ ಮಾಡಿರಿ, ಇದು ಯೂಸ್ ಮಾಡಿರಿ, ಪ್ಲಸ್ ಪ್ರೈಸ್ ಆಕ್ಷನ್ ಯೂಸ್ ಮಾಡಿರಿ, ಎರಡು ಕಾಂಬಿನೇಷನ್ ಮಾಡ್ರೆ ಆಪ್ಷನ್ ಟ್ರೇಡಿಂಗ್ನಾಗ ರೊಕ್ಕ ಮಾಡೋ ಚಾನ್ಸಸ್ ಭಾಳ ಹೆಚ್ಚಾಗ್ತೈತಿ. ತಿಳಿದ್ರಿ ವೀಕ್ಷಕರೇ. ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.